ಧಾತ್ರಿ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ನಿಯಮಿತ ಇವರು ಇಂದು ನಾಲ್ಕನೇ ವಾರ್ಷಿಕ ಮಹಾಸಭೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಎರಡು ಸಾವಿರದ ಎಂಟುನೂರ ಎಂಬತ್ತೆರಡು ಕಿಲೋಮೀಟರ್ ಪಾದಯಾತ್ರೆ ಮಾಡುವ ಮೂಲಕ ಕಾಶಿಗೆ ಪ್ರಯಾಣ ಬೆಳೆಸಿದಂತಹ ಶ್ರೀ ಬಾಡದ ಗೋಪಾಲಯ್ಯ ಶೆಟ್ಟಿ ಶಿರಗುಪ್ಪ ಇವರಿಗೆ ಸಂಘದ ಬ್ಯಾಂಕ್ ಮ್ಯಾನೇಜರ್ ಆದಂತಹ ಯರಿಸ್ವಾಮಿ ಅವರು ಸನ್ಮಾನ ಮಾಡಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಬಾಡದ ಗೋಪಾಲಯ್ಯ ಶೆಟ್ಟಿ ಶಿರಗುಪ್ಪ ಅವರು ಮಾಡಿದಂತಹ ಸಾಧನೆಯೇ ಎಲ್ಲರ ಗಮನ ಸೆಳೆಯಿತು. ಈ ಒಂದು ಸಂದರ್ಭದಲ್ಲಿ ಶ್ರೀ ಮಂಜುನಾಥ್ ವೈ ಅಧ್ಯಕ್ಷರು, ಶ್ರೀಮತಿ ನಿರ್ಮಲಾ ಮಾರೇಗೌಡ ಉಪಾಧ್ಯಕ್ಷರು, ಶ್ರೀ ಬಾಡದ್ ಗೋಪಾಲಯ್ಯ ಶೆಟ್ಟಿ, ಶ್ರೀ ನರಸಿಂಹಮೂರ್ತಿ ಟಿ ನಿವೃತ್ತ ಶಿಕ್ಷಕರು, ಸಾಲಗುಂದಿ ವೀರೇಶಪ್ಪ ನಿವೃತ್ತ ಆಂತರಿಕ ಲೆಕ್ಕ ಪರಿಶೋಧಕರು, ಬಿಡಿಸಿಸಿ ಬ್ಯಾಂಕ್ ಹಾಗೂ ಬಸವರಾಜ್ ಸಹಾಯ ಹಸ್ತ ಅಧ್ಯಕ್ಷರು ಇನ್ನೂ ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ತಗೊಂಡು ಹೋಗ್ತೀವಿ. ಎರಡೇ ನಿಮಿಷ ಎರಡು ಹೆಜ್ಜೆ ಹಾಕೋದಿಲ್ಲ, ಗಾಡಿ ಮೇಲೆ ಹೋಗ್ತೀವಿ. ಅಥವಾ ಒಂದು ಮಂತ್ರಾಲಯ ಪಾದಯಾತ್ರೆ ಮಾಡ್ತಾರೆ ಇಲ್ಲಿ, ಮೂರು ದಿನ ಪಾದಯಾತ್ರೆ, ಮೃಷ್ಟಾನ್ನ ಭೋಜನ ಟಿಫನ್ ಎಲ್ಲ ಇರ್ತದೆ. ಅಲ್ಲಿಗೂ ಸಾಕಾಗಿ ಬಿಡುತ್ತೆ ನಮಗೆ, ಯಪ್ಪ ಯಾವಾಗ ಮಂತ್ರಾಲಯ ಬಂದಿತ್ತು ಅನ್ನಿಸ್ತದೆ. ಆಗಿನ ಕಾಲಕ್ಕೆಲ್ಲ ಬಸ್ಸುಗಳಿದ್ದಿಲ್ಲ, ನಾವು ನಡೀತಿದ್ವಿ ಐದು ಕಿಲೋಮೀಟ್ರ್, ಆರು ಕಿಲೋಮೀಟ್ರ್, ಎಂಟು ಕಿಲೋಮೀಟ್ರ್, ಒಂಬತ್ತು ಕಿಲೋಮೀಟ್ರ್ ಅನ್ನಿಸ್ತಿದ್ದಿಲ್ಲ. ಆದರೆ ಒಂದು ಸಿರುಗುಪ್ಪದಿಂದ ಹಿಡಿದು ಕಾಶಿಯವರೆಗೆ, ಅದು ನೈ ನೇರವಾಗಿ ಹೋಗಿದ್ರೆ ಐನೂರು ಕಿಲೋಮೀಟ್ರ್, ಐನೂರ ಅರವತ್ತು ಕಿಲೋಮೀಟ್ರಿಗೆ ಆಗ್ತಿತ್ತು. ಆದ್ರೆ ಇವರು ಹೋಗಿದ್ದೀಗ ಹೀಗೆ ಹೋಗಿ ಪಂಡರಾಪುರದಿಂದ ಜ್ಯೋತಿರ್ಲಿಂಗಗಳನ್ನೆಲ್ಲ ಪ ದರ್ಶನ ಮಾಡಿಕೊಂಡು ಹದಿನಾರು ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದಾರೆ. ಐದು ಸಾವಿರದ ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದಾರೆ. ದಿನಾ ಒಂದು ಹದಿನೈದು ಕಿಲೋಮೀಟರ್ಗಳ ಕಾಲ ನಡೆಯುವುದು, ಒಂದು ದೇವಸ್ಥಾನದಲ್ಲಿ ನಿದ್ರೆ ಮಾಡುವುದು, ಎಲ್ಲಿ ಯಾವ ದೇವಸ್ಥಾನ ಸಿಕ್ಕರೆ ಅಲ್ಲಿ ಹದಿನೈದು ಕಿಲೋಮೀಟರ್ ಆಗುತ್ತಡ ಅಲ್ಲಿ ನಿದ್ದೆ ಮಾಡೋದು, ಅಲ್ಲಿ ಏನ್ ಸಿಗುತ್ತೋ ಅದನ್ನು ಊಟ ಮಾಡೋದು. ಯಾಕಂದ್ರೆ ಇವರು ಬ್ಯಾಗ್ ಹೊತ್ಕೊಂಡು ಜಾಸ್ತಿ ತೆಗೆದುಕೊಂಡು ಹೋಗಕ್ ಆಗಂಗಿಲ್ಲ, ಅವ್ರು ಹೊರದಾಗೋದಿಲ್ಲ ಅಲ್ಲ, ಒಬ್ಬರೇ ನಡಿಬೇಕು, ಯಾರಿಲ್ಲ, ಹಿಂದಿಲ್ಲ ಮುಂದಿಲ್ಲ. ಬ್ಯಾಗ್ ಹಾಕೊಂಡು ಹೋಗೋದು, ಅಲ್ಲಿ ಯಾವುದೇ ದೇವಸ್ಥಾನ ಕಂಡ್ರೆ ಅಲ್ಲಿ ಕಾಣೋದು, ಅಲ್ಲಿ ಜನರು ಏನಾದ್ರು ಮಾತಾಡ್ಸಿದ್ರೆ ಮಾತಾಡೋದು, ಅಲ್ಲಿ ಇರ್ತಕ್ಕಂಥ ಪ್ರಸಾದ ಏನ್ ಸಿಗುತ್ತದು. ಯಾಕಂದ್ರೆ ನಮ್ಗೆ ಆಂಧ್ರ ಕರ್ನಾಟಕ ಬಾರ್ಡರ್ ದಾಟೋವರೆಗೆ ಒಂದು ರೀತಿ, ಮಹಾರಾಷ್ಟ್ರ ಬಾರ್ಡ್ರಿಗೆ ಹೋದ್ಮೇಲೆ ಬೇರೆ ಒಂದು ರೀತಿ ಫುಡ್, ಅಲ್ಲಿಂದ ಮಧ್ಯಪ್ರದೇಶ ನಾವು ಎಂಟರ್ ಆಗ್ತೀವಿ, ನಮ್ಮ ಫುಡ್ ಬಹಳ ಕಷ್ಟ ಅಲ್ಲಿ. ರೋಟಿ ದಾಲು ಅದೇ ಅದು ತಿನ್ಬೇಕಾಗ್ತದೆ, ಅರ್ಧ ತಿನ್ಕೊಳ್ತಾನೆ. ಯಾವುದೇ ಆರೋಗ್ಯ ಅವ್ರಿಗೆ ಕೈ ಕೊಟ್ಟಿಲ್ಲ, ಆರೋಗ್ಯ ಕೈ ಕೊಟ್ಟಿಲ್ಲ. ಎರಡು ಮೂರು ಪವಾಡ ನಡೆದೇವೆ, ಅವ್ರ ಬಾಯಿಂದಾನೆ ಅದನ್ನು ಕೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಅವ್ರ ದಾರಿಯಲ್ಲಿ ಹೋಗುವಾಗ ದೇವರ ಪವಾಡಗಳೇ ನಡೆದು ಬಿಟ್ಟವು. ಆ ಒಂದು ಪವಾಡಗಳ ಮೂಲಕ ಇಷ್ಟು ಕಿಲೋಮೀಟರ್ಗಳ ಕಾಲ ದರ್ಶನವನ್ನು ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಬಂದಂತ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ನಾವಂತೂ ಕಾಶಿವರೆಗೆ ನಡೆಯೋದು ಸಾಧ್ಯ ಇಲ್ಲ, ನೀವ್ಯಾರು ನಡೀತೀರಿ ನಂಗೆ ಗೊತ್ತಿಲ್ಲ. ಆದ್ರೆ ನಡೆದು ಬಂದವರು ದರ್ಶನ ಮಾಡಿದ್ದು ಪುಣ್ಯ ಭಾಗ್ಯ. ಯಾಕೆಂದ್ರೆ ನಾವು ನಡೆಯಕ್ಕೆ ಆಗದಿದ್ರೂ ಚಿಂತಿಲ್ಲ, ಆ ನಡೆದಂತ ಅಥವಾ ಆ ದೇವರ ಸೇವೆ ಮಾಡಿದಂಥವರನ್ನ ಗುರುತಿಸಿ ಅವರಿಗೆ ಗೌರವ ಕೊಟ್ಟರೆ ಅವರಿಗೆ ಹೋಗಿ ಬಂದ ಪುಣ್ಯದಲ್ಲಿ ನಾವು ಒಂಚೂರು ಸಿಗಬಹುದು ಅನ್ನೋ ಉದ್ದೇಶ ನಮಗಿದೆ. ಮತ್ತೆ ವಯಸ್ಸು ಕೇಳಬೇಕು ಅವ್ರದ್ದು ಈಗ ಸರ್, ಅರವತ್ತು ಅರವತ್ತೆಂಟು ವರ್ಷಗಳವರಿಗೆ. ಈಗ ಅವರಿಗೆ ಅರವತ್ತೆಂಟು ವರ್ಷದಲ್ಲಿ ಇಷ್ಟು ಪಾದಯಾತ್ರೆ ಮಾಡಿದ್ದಾರೆ ಅಂದ್ರೆ ನನಗೆ ಅನಿಸ್ತಾ ಇದೆ, ಇದು ಒಂದು ಪವಾಡವೇ ಸರಿ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ ನಡೆಯೋದು. ಅರವತ್ತೆಂಟು ವರ್ಷದಲ್ಲಿ ನಾವು ಸ್ವಲ್ಪ ಹೊತ್ತು ನಡೆಯೋಕ್ಕಾಗೋದಿಲ್ಲ. ಇವತ್ತಿನ ಫುಡ್ಡು ನಮ್ಮ ಮೇಲೆ ಹೆಂಗ್ ಪರಿಣಾಮ ಬೀರುತ್ತೆ.
ನಮಸ್ಕಾರಗಳು. ನಾನು ಸಿರುಗುಪ್ಪದವರು, ಬಾಡದ ಸೀತಾರಾಮ್ ಶೆಟ್ಟಿ ಮಗ ನಾನು, ಗೋಪಾಲ್ ಶೆಟ್ಟಿ ಅಂತೇಳಿ. ನಾನು ಪಾದಯಾತ್ರೆ ಮಾಡಿದ್ದೆ ಕಾಶಿಗೆ, ಸಿರುಗುಪ್ಪದಿಂದ ಕಾಶಿಗೆ ಪಾದಯಾತ್ರೆ ಮಾಡಿದ್ದೆ. ಇಪ್ಪತ್ತೆರಡು ಎರಡು ಇಪ್ಪತ್ತ್ನಾಲ್ಕರಂದು ಮುಂಜಾನೆ ರಾಯರಗುಡಿದಿಂದ ಪಾದಯಾತ್ರೆ ಮಾಡಿದೆ. ಐದುವರೆಯಿಂದ ಐದು ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ ಬಿಟ್ಟಿದ್ವಿ. ಅವತ್ತು ಶುರು ಮಾಡಿ ಆಗಸ್ಟ್ ಹದಿನೈದಕ್ಕೆ ಕಾಶಿಯಲ್ಲಿ ಮುಟ್ಟಿರ್ತೇನೆ ಒಂದು ಗಂಟೆಗೆ. ನಾನು ಸಿಂಧೂರು ಮೂಲಕವಾಗಿ ಸಿಂಧನೂರು, ಮಸ್ಕಿ, ವಯ ಹುನಗುಂದ ಎಲ್ಲ ಎನ್ ಎಚ್ಗೆ ಹೋಗಿ ಸ್ವಾಮಿ, ಎಲ್ಲ ಎನ್ ಎಚ್ ದಾರಿಯಲ್ಲಿ ಹೋಗಿದ್ವಿ. ದಾರಿಯಲ್ಲಿ ಕಷ್ಟ ಸುಖ ಎಲ್ಲ ಇದ್ದಿದ್ದೆ ನಮಗೆ. ನಾವು ಎಲ್ಲವೂ ಮೊದಲು ಮಾಡಿದ್ದೀವಿ. ಅಂದರೆ ತಿರುಪತಿ, ಶ್ರೀಶೈಲ, ಪಂಢರಪುರ ಆಗಿದ್ದೆ. ಶಿರಡಿಗೆ ಹೋಗ್ಬೇಕಾಯ್ತು, ನಾಲ್ಕೈದು ಬಿಟ್ಟರೆ ಮುಟ್ತಿದ್ವಿ. ನಮ್ಮ ತಾಯಿ ಅನ ಆರಾಮಿಲ್ಲದಕ್ಕಲ್ಲೇ ಅಲ್ಲಿಂದ ನಾನು ವಾಪಸ್ ಬಂದೆ. ಹೌದು, ಇದು ದೊಡ್ಡ ಪಾದಯಾತ್ರೆ ಅಂದರೆ ಕಾಶಿಗೆ ಹೋಗಿದ್ದು. ಇದು ನಾನು ಒಬ್ಬತ್ತು ಹೋಗಿಲ್ಲ, ನಮ್ಮ ತಾಯಿ ಆಶ್ರಮದಿಂದ ಹೋಗಿದ್ದು. ತಾಯಿ ತಾತ ಓಂ ನಮಃ ಶಿವಾಯದಿಂದ ನಾಮಾಂಕಿತದಿಂದ ಹೋಗಿ ನಾನು. ಇವತ್ತಿಗೆ ದೇವ್ರ ದಯದಿಂದ ಇವತ್ತು ಎಲ್ಲಿ ಹೆಂಗೆ ಕುಂತೀನೋ ಅದೇ ರೀತಿ ಕರ್ಕೊಂಡು ಬಂದಾನ. ದಾರಿಯಲ್ಲಿ ಕಷ್ಟ ಸುಖ ಆಗೋದು, ನೀರು ಸರಿಯಾಗಿ ಸಿಗೋದಿಲ್ಲ. ನಾಲ್ಕು ಕಿಲೋಮೀಟ್ರು ಐದು ಕಿಲೋಮೀಟ್ರು ನೀರೇ ಇಲ್ಲ. ಒಂದು ತಪ್ಪಿ ತಪ್ಪಿ ಒಂದು ಪ್ರಸಾದ ಕೂಡ ಸಿಗೋದಿಲ್ಲ ನಮಗೆ, ಟಿಫನ್ ಸಿಗೋದಿಲ್ಲ, ಚಹಾ ಸಿಕ್ಕಿಲ್ಲ ಐದು ಕಿಲೋಮೀಟ್ರ್ ಒಳಗಾದ್ರೂ ಕೂಡ. ಘಾಟ್ ಸೆಕ್ಷನ್ ಬರ್ತೈತೆ, ಜಂಗಲ್ ಬರ್ತೈತೆ, ತಗ್ಗು ಬಿಟ್ಟಿ ಎಲ್ಲ ಐತೆ. ಆದರೂ ಕೂಡ ನಾವು ಬ ದೇವರು ಭಗವಂತ ಪ್ರೇರಣೆ ಕೊಟ್ಟಿದ್ದ ಮನಸ್ಸಿತ್ತು. ನಾನು ನನ್ನ ಮನಸ್ಸೇನಿತ್ತು, ಕಾಶಿ ವಿಶ್ವನಾಥ ಪಾದಕ್ಕೆ ಮುಟ್ಬೇಕು ಅನ್ಕೊಂಡಿದ್ವಿ. ಕಾಶಿ ವಿಶ್ವನಾಥ ಪಾದಕ್ಕೆ ಮುಟ್ಟಿದ್ವಿ ದೇವ್ರ ದಯದಿಂದ. ಎಲ್ಲರೂ ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಸಿರುಗುಪ್ಪದಲ್ಲಿ ಎಲ್ಲರೂ ನನಗೆ ಸಹಕಾರ ಕೊಟ್ಟಿದ್ದಾರೆ. ದಾರಿಯಲ್ಲಿ ನಾನು ದಿವಸ ಹದಿನೈದು ಕಿಲೋಮೀಟ್ರ್ ಹೋಗಿ ಸ್ವಾಮಿ, ಹದಿನೈದು ಕಿಲೋಮೀಟ್ರು ದೇವಸ್ಥಾನದಲ್ಲಿ ರಾತ್ರಿ ವಸತಿ ಮಾಡಿರ್ತೇನೆ, ರಾತ್ರಿ ವಸತಿ ಮಾಡಿರ್ತೇನೆ. ಅಲ್ಲಿ ದೇವರು ದಯದಿಂದ ಎಲ್ಲರೂ ಪ್ರಸಾದ ಕೊಟ್ಟಿರ್ತಾರೆ. ಆಮೇಲೆ ಒಂಥರ ಸಿಕ್ಕಿರ್ತದೆ, ಒಂಥರ ಸಿಕ್ಕಿರಲ್ಲ. ಅದಕ್ಕೆ ನಾನು ಯೋಚನೆ ಮಾಡಿಲ್ಲ, ಅವತ್ತಿಗೆ ಯೋಚನೆ ಮಾಡಿಲ್ಲ. ಇವತ್ತು ನಾವೇನೋ ಹೋಗ್ಬೇಕಂತ ಮಾಡಿದ್ವಿ ಪಾದಯಾತ್ರೆ, ಭಗವಂತನ ಪಾದ ಸೇರ್ಬೇಕು ಅನ್ಕೊಂಡಿದ್ವಿ. ದೇವ್ರದಿಂದ ಕರ್ಕೊಂಡು ಹೋದರು, ಕರ್ಕೊಂಬಂದರು. ಯಾವುದು ಮತ್ತು ದೇವಸ್ಥಾನದಲ್ಲಿ ಮಕ್ಕಂಡ್ರು ಕೂಡ ನಾವು ಯಾವುದೂ ತೊಂದರೆ ಇಲ್ಲ. ಒಂದ್ಸಲ ಎಲ್ಲೇ ಗೊತ್ತಿಲ್ಲ ಹಿಡ್ದಲ್ಲ, ಒಂದ್ಸಲ ಸಿಗ್ತೈತೆ. ಹದಿನೈದು ಕಿಲೋಮೀಟ್ರಲ್ಲಿ ಇರ್ಬೋದು, ಹದಿನಾರು ಆಗ್ಬೋದು, ಹದಿನೆಂಟು ಆಗ್ಬೋದು, ಆ ಪ್ರಕಾರ.
ಆಗೋದೇ ಇಲ್ಲ, ಬುಕ್ಕುಗಳೇ ಬೇಕಾಗೋದೇನ. ಅವರು ಮಾಡಿದ ಸಾಧನೆ ಸ್ವಲ್ಪ ಇಲ್ಲ, ಎಷ್ಟೋ ಸಾವಿರಾರು ಜನಕ್ಕೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ಕೊಟ್ಟವರು, ಅದು ಕನ್ನಡ ಪಾಠ. ಹ್ಞೂ ಅದರಿಂದ ಹುಡುಗರು ಸಹಿತ ಎಷ್ಟೋ ಬೆಳವಣಿಗೆ ಕಂಡಿದ್ದಾರೆ. ಮುಖ್ಯವಾಗಿ ಅವ್ರನ್ನ ಸಿರುಗುಪ್ಪ ಬೀಚಿ ಅಂತಲೇ ಕರಿತಾ ಇದ್ವಿ ನಾವೆಲ್ಲರೂ.
ಹಾಸ್ಯ ಚಕ್ರವರ್ತಿ ಬೀಚಿ ಅವರ ಒಂದು ಹೆಸರೇ ಇವರು ಸರ್ಗೂ ಕೂಡ ಬಂದಿದೆ. ಆಮೇಲೆ ಸಿರುಗುಪ್ಪದಲ್ಲಿ ಎಲ್ಲೇ ಆ್ಯಂಕರಿಂಗ್ ಆಗಲಿ, ಗೌರ್ಮೆಂಟ್ ಪ್ರೋಗ್ರಾಮ್ ಇರಲಿ ಅಥವಾ ನಮ್ಮ ಯಾವುದೇ ಸಂಘ ಸಂಸ್ಥೆ ಪ್ರೋಗ್ರಾಮ್ ಇರಲಿ, ನರಸಿಂಹ ಸರ್ ಇದ್ದಾನೆ ಅದು ಸಕ್ಸಸ್, ಅವರ ಆ್ಯಂಕರಿಂಗ್ ಇದ್ದಾನೆ ಅದು ಸಕ್ಸಸ್. ಅದು ಎಂಥದೇ ಇರಲಿ, ಯಾರು ಏನೇ ಮಾತಾಡಲಿ ಅವನ್ನೆಲ್ಲವನ್ನು ತೂಕೊಂಡು ಹೋಗೋಂಥ ಶಕ್ತಿ ಸರ್ ಕಡೆ ಇದೆ. ಹಾಗಾಗಿ ಅವ್ರ ಸೇವೆ ಮತ್ತೆ ಎಲ್ಲೆಲ್ಲಿ ಸಿರುಗುಪ್ಪ ಸಾಹಿತ್ಯ ಪರಿಷತ್ನಲ್ಲಿದೆ, ಈ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದನೂ ಸಾಹಿತ್ಯ ಪರಿಷತ್ನಲ್ಲಿ ಅವರು ತೊಡಗಿಸ್ಕೊಂಡಿದ್ದಾರೆ, ಲೇಖಕರು ಕೂಡ ಅವರು. ಹಂಗೆ ಜಿ ಟಿ ವಿ ಅಲ್ಲಿ ಕೂಡ ಅವರು ಪ್ರೋಗ್ರಾಮ್ಸ್ ಕೊಟ್ಟು ಬಂದಿದ್ದಾರೆ. ಅಂದ್ರೆ ಅವರು ಉನ್ನತ ಸ್ಥಾನದಲ್ಲಿದ್ದಾರೆ. ಇನ್ನೂ ಹೆಚ್ಚಿನ ಮಾತು ಅವರ ಒಂದು ಭಾಷಣದಲ್ಲಿ ಅವರು ಹೇಳಲಿ ಅಂತ ಕೇಳ್ತಾ ನಮಸ್ಕಾರ ಸರ್.
ಅಲ್ಲ, ಈಗ ಮತ್ತೆ ನಾನು ಹಾಸ್ಯಕ್ಕೆ ಹೋಗೋದಿಲ್ಲ, ಬಹಳ ಹೊತ್ತಾಗುತ್ತೆ, ಊಟ ಟೈಮ್ ಆಗುತ್ತೆ. ಧಾತ್ರಿ ಸುರಕ್ಷಾ ಯೋಜನೆ ಒಳ್ಳೆ ಧಾತ್ರಿ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ನಾಲ್ಕು ವರ್ಷದ ಕೆಳಗಾದಾಗ ಅದರ ಉದ್ಘಾಟನೆಗೆ ನಾನೇ ನಿರೂಪಣೆ ಮಾಡಿದ್ದೆ ಫಸ್ಟ್ ಟೈಮು. ಅದು ನಾನು ಇವತ್ತು ಬಂದು ನೋಡಿ ನಾಲ್ಕು ವರ್ಷ ಆಗ್ಬಿಡುತ್ತೆ ಮಾಡಿ ಅಂತ ನಾ ಬಾಬಾ ಅನಿಸ್ಬಿಡುತ್ತೆ ನನಗೆ. ಎಷ್ಟು ಬೇಗ ನಾಲ್ಕು ವರ್ಷ ಆಯ್ತು. ಇದೇ ಹಾಲ್ನಲ್ಲಿ ಮಾಡಿದ್ವಿ ನಾವು, ಆ ಕಡೆ ಸೈಡ್ ವೇದಿಕೆ, ಆಗ ಆಪೋಸಿಟ್ ವೇದಿಕೆಯಲ್ಲಿ ಮಾಡಿದ್ವಿ. ನಾಲ್ಕು ವರ್ಷಗಳಲ್ಲಿ ಅದ್ಭುತವಾದ ಸಾಧನೆ ಮಾಡಿದೆ. ಅವತ್ತು ನಾನು ಹೇಳ್ತಾ ಇದ್ದೆ.
Janasena Karnataka TV reporter Gadi Siruguppa.